ಹುಲಸೂರಿನಲ್ಲಿ ಒಂದು ಗಂಟೆ ಬಿದ್ದ ಭಾರೀ ಮಳೆಗೆ ಮನೆಗಳಿಗೆ ನುಗ್ಗಿದ್ದ ನೀರು, ರಸ್ತೆಗಳು ಜಲಾವೃತ. ಬೀದರ್ ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವ ಹುಲಸೂರು ಪಟ್ಟಣದಲ್ಲಿ ರವಿವಾರ ಸಂಜೆ ಒಂದು ಗಂಟೆ ಬಿದ್ದ ಭಾರೀ ಮಳೆಗೆ ಒಳ ರಸ್ತೆಗಳು ಸಂಪೂರ್ಣ ಜಲಾವೃತಗೊಂಡು ಮನೆಗಳಿಗೆ ನುಗ್ಗಿದ ನೀರು. ರವಿವಾರ ಸಾಯಂಕಾಲ ಆರು ಮೂವತ್ತು ಗಂಟೆಯಿಂದ ಏಳು ಮೂವತ್ತರವರೆಗೆ ಬಿದ್ದ ಭಾರೀ ಮಳೆಯಿಂದ ಪಟ್ಟಣದ ವಾರ್ಡ್ ನಂಬರ್ ಒಂದರಲ್ಲಿ ಬರುವ ಕುರುಬರ ಓಣಿಯಲ್ಲಿ ಹಲವು ಮನೆಗಳಿಗೆ ನೀರು ನುಗ್ಗಿದ್ದು, ಪಟ್ಟಣದ ಒಳಮುಖ್ಯ ರಸ್ತೆಗಳು ಜಲಾವೃತಗೊಂಡು ಟೊಂಕಿನವರೆಗೆ ನೀರು ಹರಿಯುತ್ತಿದ್ದು, ಜ ಸಾರ್ವಜನಿಕರು ಮನೆಗೆ ತಲುಪಲು ಪರದಾಡುವ ಪರಿಸ್ಥಿತಿ ಉಂಟಾಗಿ ಎಲ್ಲೆಂದರಲ್ಲಿ ಜನರು ನಿಂತಿರುವುದು ಕಂಡುಬರುತ್ತಿದೆ. ಹುಲಸೂರು ಹಲ್ಲಳ್ಳಿ ಮುಖ್ಯ ರಸ್ತೆಯ ವಾರ್ಡ್ ನಂಬರ್ ನಾಲ್ಕರ ಅಣ್ಣಾಬಾವ್ ಸಾಟೆ ಓಣಿಯ ರಸ್ತೆ ಜಲಾವೃತಗೊಂಡಿದ್ದು, ಸಾರ್ವಜನಿಕರ ಮನೆಗೆ ನೀರು ನುಗ್ಗಿರುವುದಾಗಿ ಸಾರ್ವಜನಿಕರು ಮಾಹಿತಿ ನೀಡಿದ್ದಾರೆ. ಇವಾಗ ಬಿದ್ದ ಮಳೆಗೆ ಜನರು ತತ್ತರಿಸಿ ಹೋಗಿದ್ದು, ಇಷ್ಟೆಲ್ಲ ಅವಾಂತರಗೊಳ್ಳಲು ರಸ್ತೆಯ ಅಕ್ಕಪಕ್ಕದಲ್ಲಿನ ರಸ್ತೆಗಳು ಅತಿಕ್ರಮಣ ಮಾಡಿ, ದೊಡ್ಡ ದೊಡ್ಡ ನಾಲಿಗಳು ಕೂಡ ಅತಿಕ್ರಮಣ ಮಾಡಿ ನೀರು ಸಾಗಲು ರಸ್ತೆ ಇಲ್ಲದೆ ಜಲಾವೃತಗೊಂಡು ಮನೆಗಳಿಗೆ ನೀರು ನುಗ್ಗುತ್ತಿವೆ. ಪ್ರತಿ ವರ್ಷ ಈ ಥರದ ಪ್ರಕರಣಗಳು ಕಂಡುಬಂದರೂ ಕೂಡ ಎಚ್ಚೆತ್ತುಕೊಳ್ಳದ ತಾಲೂಕಾಡಳಿತ ಹಾಗೂ ಗ್ರಾಮ ಪಂಚಾಯಿತಿರವರು ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇಲ್ಲಿ ನೋಡಿ, ನಮ್ ದಯಾನಂದ ಅವರಿಗೆ ಏಟ್ ಅರ್ಜೆಂಟ್ ಇದೆ. ಹುಲ್ಸೂರ್ನಿ ಹುಲ್ಸೂರಿನಲ್ಲಿ ಶಿವಾಜಿ ಚೌಕ್ನಿಂದ ವಾರ್ಡ್ ನಂಬರ್ ಒಂದರಲ್ಲಿ ಮನೆ ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ನೋಡಬಹುದು ನೀವು ಯಾವ ವ್ಯವಸ್ಥೆ ಇದೆ. ತಾಲೂಕಾಡಳಿತವರು ಮುನ್ನೆ ಮುನ್ನೆಚ್ಚರಿಕೆ ವಹಿಸಬೇಕು. ಇದಕ್ಕೆ ಆದಷ್ಟು ಬೇಗ ಪರಿಹಾರ ನೀಡಬೇಕೆಂದು ತಾಲೂಕಾಡಳಿತವರಿಗೆ ಕೇಳಿಕೊಳ್ತೇನೆ. ಯಾಕಂದ್ರೆ ಆದಷ್ಟು ಬಹಳಷ್ಟು ನಮ್ಮ ಓಣಿಯಲ್ಲಿ ಮನೆ ಮನೆಗಳಿಗೆ ನೀರುಗಳು ನುಗ್ಗಿವೆ. ನೀವು ನೋಡಬಹುದು, ಆ ಮನೆ ಏಳೆಂಟು ಮನೆಗಳಿಗೆ ನೀರು ನೀರು ನುಗ್ಗಿವೆ. ಅವರ ಜನರ ಅಸ್ತವ್ಯಸ್ತ ಆಗಿದೆ. ಇವತ್ತು ನೈಟ್ ಎಲ್ಲಿ ಮಲಗಬೇಕು ನೀವೇ ಹೇಳ್ಬೇಕು ತಾಲೂಕಾಡಳಿತ. ಇದಕ್ಕಿಂತ ಮುಂಚೆ ಕೂಡ ಹೇಳಿದ್ದೀವಿ, ಆದ್ರೆ ಯಾರು ಕ್ರಮ ವಹಿಸ್ಕೊಳ್ಳಿಲ್ಲ. ಆದ್ರೆ ಈ ವಿಡಿಯೋ ಮುಖಾಂತರ ಏನ್ ಹೇಳ್ಕೊಳ್ತೀನಿ ಅಂದ್ರೆ, ಆದಷ್ಟು ಬೇಗ ತಾಲೂಕಾಡಳಿತದವರು ಇದರ ಬಗ್ಗೆ ಕ್ರಮ ವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಎರಡು ಮೂರು ವರ್ಷದಿಂದ ಜರುಗ್ತಾ ಇದೆ ಹಿಂಗೆ ಸೇಮ್. ಅದಕ್ಕೆ ತಾಲೂಕಾ ಆಡಳಿತ ಆಡಳಿತ ಅಧಿಕಾರಿಗಳೆಲ್ಲ ಇದಕ್ಕೆ ಏನದ ಅಂತಂದ್ರೆ ಪರಿಹಾರ ಘೋಷಣೆ ಇದು ಮಾಡ್ಬೇಕು.
ಹ್ಮ್ ಅದು ಅದು ವಿಡಿಯೋ ಮಾಡಿ ನೀರು ಹೋಗೋ.
ಈ ಕಡೆ ಎಲ್ಲ ತಗೋ, ಈ ಕಡೆ ಎಲ್ಲ ಪೂರ, ಈ ಕಡೆ ಎಲ್ಲ ಡಬ್ರಿ ತಗೋ, ಈ ಕಡೆ ಎಲ್ಲ.
बे नजर गया।
ಮಾತಾಡಬೇಡ ಅಂದ್ರೆ ಮತ್ತೆ ಬದಲ್.
ಏ.
ಆಯ್ತಾ?
ಹಾ, ಎಲ್ಲ ಮಾಡ್ಕ.
ಆ ಮನಿ ಕಾಣ್ತದಕ್ಕ. ಹಾ.
उधर खड्डा है, उधर खड्डा है, उधर मत जाओ। उधर उधर खड्डा है, इधर इधर।
ये लापरवाही वार्ड नंबर तीन मेंबर की है हुलसूर में। अब क्या कर सकते हैं, पूरा घर में पानी घुस रहा है, पूरी मजबूरी है। सो जाना कहाँ, बैठना कहाँ, खाना खाना कहाँ, पूरा गटरा साफ नहीं कर रहे। और एक दो बार वीडियो बना को भी डाले थे, समझ में नहीं आया कहानी ही बोल को। और हमारे अपोजिशन में वीडियो डाले उन्होंने, कहा नहीं देखो बोल को, ऐसा वीडियो बना के बाद में डाले उन्होंने। अब क्या बोलना अब उनको, कुछ बोल भी नहीं सकते। पूरा घरों में पानी भरे। देखो साहब।
ಇದು ವಾರ್ಡ್ ನಂಬರ್ ಒನ್ ಹುಲಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುತ್ತೆ. ಇದು ಶಿವಾಜಿ ಚೌಕ್ ಇಂದ ಇಲ್ಲಿವರೆಗೆ ನೀರು ಹರ್ಕೊಂಡು ಬರ್ತಾ ಇದೆ. ಅಲ್ಲಿ ಮಧ್ಯದಲ್ಲೆಲ್ಲ ಅತಿಕ್ರಮಣ ಮಾಡಿರೋದ್ರಿಂದ ಇದು ಎಲ್ಲ ಅನಾಹುತ ಆಗ್ತಾ ಇದೆ. ಇಲ್ಲಿ ಎಲ್ಲ ಮನೆಯಲ್ಲಿ ನೀರು ನುಗ್ಗಿವೆ. ಇದು ತಾಲೂಕಾ ಪಂಚಾಯತ್ ಆಡಳಿತ ಅಧಿಕಾರಿಗಳೆಲ್ಲ ಇದು ಮುನ್ನೆಚ್ಚೆತ್ತುಕೊಂಡು ಇದಕ್ಕೆ ಪರಿಹಾರ ಮಾಡಬೇಕಂತೇಳಿ ವಿನಂತಿಸಿಕೊಳ್ತೇವೆ.
ये बोलते साइकिल।
अबे आदमी नाग मारेगा वहाँ, वो आदमी तेरे से इतना बड़ा, तेरे से बड़ा।